ಮದ್ದೂರಿನಲ್ಲಿ ಕೋಮು ಸಂಘರ್ಷ ಉಂಟು ಮಾಡಿ ರಾಜಕೀಯವಾಗಿ ಭಾರೀ ಲಾಭ ಮಾಡ್ಕೊಳ್ಬೋದು ಅಂತ ಅಂದ್ಕೊಂಡಿದ್ರು ಬಿಜೆಪಿಯ ನಾಯಕರು. ಮಿತ್ರ ಪಕ್ಷ ಜೆ ಡಿ ಎಸ್ಗೆ ಸಡ್ಡು ಹೊಡಿಬೋದು ಅಂತ ಅಂದ್ಕೊಂಡಿದ್ರು. ಬಿಜೆಪಿಯ ಒಬ್ಬೊಬ್ಬ ನಾಯಕರು ಒಂದೊಂದು ಲೆಕ್ಕಾಚಾರವನ್ನ ಹಾಕಿದ್ರು. ಕೆಲವರು ಅಸ್ತಿತ್ವವನ್ನ ಉಳಿಸ್ಕೊಳ್ಳಿಕ್ಕೆ ಪರದಾಡಿದ್ರು, ಇನ್ನು ಕೆಲವರು ಇರುವ ಸ್ಥಾನವನ್ನ ಉಳಿಸ್ಕೊಳ್ಳಿಕ್ಕೆ ಹರಸಾಹಸವನ್ನ ಪಟ್ಟರು. ಬಿಜೆಪಿ ನಾಯಕರು ಹಿಂದೆ ತುಂಬಾ ನಿರೀಕ್ಷೆ ಇಟ್ಕೊಂಡು ಶುರು ಮಾಡಿದ್ದಂತಹ ವಕ್ಫ್ ವಿವಾದದಲ್ಲೂ ಹೀಗೇ ಆಗಿತ್ತು. ಒಟ್ಟಿನಲ್ಲಿ ಬಿಜೆಪಿ ನಾಯಕರು ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಮಾಡ್ಕೊಂಡಿದ್ದಾರೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮದ್ದೂರು ಕೋಮು ಸಂಘರ್ಷ ಪ್ರಕರಣದಲ್ಲಿ ಬಿಜೆಪಿ ನಾಯಕರು ಗಳಿಸಿದ್ದೇನು? ಬಹಳ ಬಹಳ ಲೆಕ್ಕಾಚಾರ ಹಾಕಿ ರಾಜಕೀಯವಾಗಿ ಭಾರೀ ಲಾಭ ಮಾಡ್ಕೊಳ್ಬೋದು ಅಂತ ಅಂದ್ಕೊಂಡು ಮದ್ದೂರಿನಲ್ಲಿ ಕೋಮು ಸಂಘರ್ಷ ಉಂಟು ಮಾಡಿದ್ದಂತಹ ಬಿಜೆಪಿ ನಾಯಕರು ಅಂತಿಮವಾಗಿ ಗಳಿಸಿದ್ದೇನು? ಈ ಪ್ರಶ್ನೆಗಳು ರಾಜಕೀಯವನ್ನ ಸೂಕ್ಷ್ಮವಾಗಿ ನೋಡುವಂಥವ್ರಿಗೆ ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತವೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಿದ್ದೀನಿ. ಅಂತಿಮವಾಗಿ ಬಿಜೆಪಿ ನಾಯಕರು ಏನು ಗಳಿಸ್ಕೊಂಡ್ರು, ಗಳಿಸ್ಕೊಂಡ್ರಾ ಅಥವಾ ಕಳ್ಕೊಂಡ್ರಾ, ಕಳ್ಕೊಂಡ್ರೆ ಯಾವ ರೀತಿ ಕಳ್ಕೊಂಡ್ರು, ಗಳಿಸಿದ್ರೆ ಏನು ಗಳಿಸಿದ್ರು, ಇದೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಬಿ ಜೆ ಪಿಗೆ ನಿಮಗೆಲ್ಲ ಗೊತ್ತಿದೆ ಹಳೆ ಮೈಸೂರು ಭಾಗದಲ್ಲಿ ನೆಲೆ ಇಲ್ಲ ಅಂತ. ಆ ನೆಲೆ ಕಂಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರವೇ ಮೈಸೂರು ಭಾಗದಲ್ಲಿ, ಅಂದರೆ ಹಳೆ ಮೈಸೂರು ಭಾಗದಲ್ಲಿ ಕೋಮು ಸಂಘರ್ಷವನ್ನು ಉಂಟು ಮಾಡಲಿಕ್ಕೆ ನಾನಾ ರೀತಿಯ ಕಸರತ್ತನ್ನು ಬಹಳ ದಿನಗಳಿಂದ ಬಿ ಜೆ ಪಿ ನಡೆಸ್ತಾನೆ ಬರ್ತಿದೆ. ಈಗ ಮದ್ದೂರಿನಲ್ಲಿ ಕೋಮು ಸಂಘರ್ಷವನ್ನು ಉಂಟು ಮಾಡಿತ್ತು. ಕೋಮು ಸಂಘರ್ಷ ಆಗಲಿಕ್ಕೆ ಬೇರೆ ಬೇರೆ ರೀತಿಯ ಕಾರಣಗಳಿರ್ಬೋದು, ಆದರೆ ಅದನ್ನು ಇನ್ನಷ್ಟು ಗ್ಲೋರಿಫೈ ಮಾಡಲಿಕ್ಕೆ, ಅದಕ್ಕೊಂದು ಕೋಮುನ ಬಣ್ಣ ಕೊಡಲಿಕ್ಕೆ ಬಿ ಜೆ ಪಿಯ ಪಾತ್ರ ಬಹಳ ದೊಡ್ಡದು. ಆ ಕಾರಣಕ್ಕೋಸ್ಕರ ಬಿ ಜೆ ಪಿ ಮಾಡ್ತು ಅಂತ ನಾನು ಹೇಳ್ತಿದ್ದೀನಿ. ಆದರೂ ಮಾಡಿ ಹಳೆ ಮೈಸೂರಿನಲ್ಲಿ ಪಕ್ಷ ಬಲವರ್ಧನೆ ಮಾಡ್ಕೊಳ್ಬೇಕು ಅಂತ ಹಪಹಪಿಸ್ತಿರುವಂತಹ ಬಿ ಜೆ ಪಿ ಮದ್ದೂರಿನ ಕೋಮು ಸಂಘರ್ಷಣ ಘಟನೆಯನ್ನ ರಾಜಕೀಯವಾಗಿ ಹೇಗೆ ಲಾಭ ಮಾಡ್ಕೋಬೋದು ಅಂತ ಪ್ರಯತ್ನ ಪಡ್ತು. ಇದು ಒಂದು ಪಕ್ಷವಾಗಿ ನಡೆಸಿದಂತಹ ಪ್ರಯತ್ನ. ಆದರೆ ಬಿ ಜೆ ಪಿಯ ಒಬ್ಬೊಬ್ಬರ ನಾಯಕರ ಲೆಕ್ಕಾಚಾರ ಕೂಡ ಒಂದೊಂದಿತ್ತು. ಅದೇನು ಅಂತ ಹೇಳ್ತೀನಿ. ಮೊದಲಿಗೆ ರಾಜ್ಯ ಬಿ ಜೆ ಪಿಯ ಹಂಗಾಮಿ ಅಧ್ಯಕ್ಷ B Y Vijayendra. B Y Vijayendra ಅವರ ಕುರ್ಚಿ ಈಗ ಅಲುಗಾಡ್ತಿದೆ. ರಾಜ್ಯ ಅಧ್ಯಕ್ಷ ಸ್ಥಾನ ತಪ್ಪಬಹುದು ಅನ್ನುವಂಥ ಸಾಧ್ಯತೆಗಳು ಕೇಳಿ ಬರ್ತಿದ್ದಾವೆ. ಆ ಕಾರಣಕ್ಕೋಸ್ಕರ ಅವರು ತಾನೇನೋ ಸಂಘಟನೆ ಮಾಡ್ತಿದ್ದೀನಿ ಮತ್ತು ಪಕ್ಷದ ಅಜೆಂಡಾ ಪರವಾಗಿ ಕೆಲಸ ಮಾಡ್ತಿದ್ದೀನಿ ಅಂತ ತೋರಿಸ್ಕೊಳ್ಳಿಕ್ಕೆ ಮದ್ದೂರು ಕೋಮು ಸಂಘರ್ಷಣ ಘಟನೆಯನ್ನು ಬಳಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಟ್ಟರು. ವಿಜಯೇಂದ್ರ ವಿಷಯದಲ್ಲಿ ಇನ್ನೊಂದೇನಪ್ಪ ಅಂತಂದರೆ, ಅವರ ಸ್ವಂತ ಊರು ಮಂಡ್ಯ ಜಿಲ್ಲೆಯ ಬೂಕನಕೆರೆ.
ಅಂದರೆ ತಮ್ಮ ಸ್ವಂತ ಜಿಲ್ಲೆಯಲ್ಲಿ ಬಿ ಜೆ ಪಿಗೆ ನೆಲೆ ಇಲ್ಲ, ಈಗ ಅಲ್ಲಿ ಏನಾದರೂ ನೆಲೆ ಕಂಡುಕೊಂಡ್ರೆ, ನೆಲೆ ಬರುವಂತೆ ಮಾಡಿದ್ರೆ ಆಗ ತನ್ನ ನಾಯಕತ್ವಕ್ಕೆ ಇನ್ನೊಂದು ಗರಿ ಬರುತ್ತೆ ಅನ್ನುವಂಥ ಲೆಕ್ಕಾಚಾರ ಕೂಡ ಅವ್ರದ್ದು ಇತ್ತು. ಆ ಕಾರಣಕ್ಕೋಸ್ಕರ ಅವರು ಮದ್ದೂರು ಕೋಮು ಸಂಘರ್ಷ ಆಗ್ತಿದ್ದಂಗೆನೆ ಅಖಾಡಕ್ಕೆ ಇಳಿದಿದ್ರು. ನಂಬರ್ ಟು, ರಾಜ್ಯ ಬಿ ಜೆ ಪಿಯ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಅವರಿಗೆ ಇರುವ ಪ್ರತಿಪಕ್ಷ ಸ್ಥಾನವನ್ನು ಉಳಿಸ್ಕೋಬೇಕು ಅನ್ನುವಂತಹ ಹಪಾಪಿ, ಅದರಿಂದಾಗಿ ಅವರು ಕೂಡ ಬಂದು ವೀರಾವೇಶದ ಮಾತುಗಳನ್ನು ಆಡಿದರು. ನಂಬರ್ ತ್ರೀ, ಪ್ರತಾಪ್ ಸಿಂಹ. ಪ್ರತಾಪ್ ಸಿಂಹ ಅವ್ರದ್ದು ಆರಂಭ ಶೂರತ್ವ. ಮೊದಲನೇ ದಿನನೇ ಅಲ್ಲಿಗೆ ಬಂದರು ಪ್ರತಾಪ್ ಸಿಂಹ, ಬಂದು ಉಗ್ರ ಭಾಷಣವನ್ನು ಮಾಡಿದರು. ಆದರೆ ಆಗಿದ್ದು ತೀವ್ರ ಮುಖಭಂಗ. ಯಾಕೆಂದರೆ ಪ್ರತಾಪ್ ಸಿಂಹ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿನ ಜನ, ಬಿ ಜೆ ಪಿ ಕಾರ್ಯಕರ್ತರು, ಹಿಂದುತ್ವದ ಪರ ಇರುವಂಥವ್ರು ಎಲ್ಲರೂ ಕೂಡ ಹೇಳಿದ್ದು, ನೀವು ಬೇಡ, ಯತ್ನಾಳ್ ಬರಲಿ ಅಂತ. ಯತ್ ಪ್ರತಾಪ್ ಸಿಂಹ ಅವ್ರಿಗೆ ಮುಖದ ಮೇಲೆ ಹೊಡೆದಂಗೆ ಹೇಳಿದ್ರು, ಯತ್ನಾಳ್ ಬರಲಿ, ಯತ್ನಾಳ್ ಬರಲಿ ಅಂತ. ಅದು ಅವ್ರಿಗೆ ಬಹಳ ಮುಜುಗರವನ್ನು ಉಂಟು ಮಾಡ್ತು. ನಂಬರ್ ಫೋರ್, ಸುಮಲತಾ ಅವರು, ಮಾಜಿ ಸಂಸದೆ, ಅವರು ಕೂಡ ಬಿ ಜೆ ಪಿಲಿ ಈಗ ಮೂಲೆಗುಂಪಾಗಿದ್ದಾರೆ. ಮತ್ತೆ ಮುನ್ನೆಲೆಗೆ ಬರಬೇಕು ಅಂತ ಬಹಳ ಪ್ರಯತ್ನವನ್ನು ಪಡ್ತಿದ್ದಾರೆ. ಅವರಿಗೆ ಬೇರೆ ಯಾವುದೇ ವೇದಿಕೆ ಸಿಕ್ಕಿರಲಿಲ್ಲ. ಬಿ ಜೆ ಪಿಯವರು ಅವರನ್ನು ಯಾವ ವೇದಿಕೆಗೂ ಕರಿತಿರ್ಲಿಲ್ಲ. ಮದ್ದೂರು ಘಟನೆಯನ್ನು ಇಟ್ಕೊಂಡು ಮತ್ತೆ ಮುನ್ನೆಲೆಗೆ ಬರ್ಬೋದು ಅಂತ ಪ್ರಯತ್ನವನ್ನು ಮಾಡಿದರು. ಅವರು ಕೂಡ ಬಂದರು. ಆದರೆ ಅವರು ಬಂದು ಒಂದು ಹೊಸ ವಿವಾದವನ್ನು ಸೃಷ್ಟಿಸಿದರು. ಏನಪ್ಪಾ ಅಂದರೆ, ಇಂಥ ಕೋಮು ಸಂಘರ್ಷ ಆಗಲಿಕ್ಕೆ ಗ್ಯಾರಂಟಿ ಯೋಜನೆಗಳೇ ಕಾರಣ ಅಂತ. ಅದಕ್ಕೂ ಅದಕ್ಕೂ ತಲೆಬುಡ ಇಲ್ಲದಂತಹ ಲೆಕ್ಕಾಚಾರ ಅಂತ ಮಾತನ್ನು ಸುಮಲತಾ ಹೇಳಿದ್ರು, ಟೀಕೆಗೊಳಗಾದರು. ಇದಲ್ಲದೆ ಬಿ ಜೆ ಪಿ ನಾಯಕರದು ಒಬ್ಬೊಬ್ರದ್ದು ಒಂದೊಂದು ರೀತಿ ಇತ್ತು ಅನ್ನೋದಕ್ಕೆ ಹೇಳ್ತಿದ್ದೀನಿ. ಸಿ ಟಿ ರವಿ ಕೂಡ ಬಂದಿದ್ರು. ಸಿ ಟಿ ರವಿ ಕೂಡ ಒನ್ಸ್ ಅಗೇನ್ ಬಿ ಜೆ ಪಿಯಲ್ಲಿ ಈಗ ಲೆಕ್ಕಕ್ಕಿಲ್ಲದಂತಹ ನಾಯಕ ಆಗಿದ್ದಾರೆ. ಅವರು ಕೂಡ ತಾನಿದ್ದೀನಿ ಅನ್ನೋದನ್ನು ಸಾಬೀತುಪಡಿಸಲಿಕ್ಕೋಸ್ಕರ ಪ್ರಯತ್ನವನ್ನು ಪಟ್ಟರು, ಬಂದರು, ಮಾತನಾಡಿದರು, ಎಂದಿನಂತೆ ಪ್ರಚೋದನಕಾರಿಯಾಗಿ ಭಾಷಣ ಮಾಡಿದರು. ಮಂಡ್ಯದ ಮಹಿಳೆಯರ ಕೈಯಲ್ಲಿ ಬೈಸ್ಕೊಂಡು ಹೋದರು. ಒಟ್ಟಿನಲ್ಲಿ ಬಿ ಜೆ ಪಿ ನಾಯಕರ ಲೆಕ್ಕಾಚಾರ ಕ್ಲಿಕ್ ಆಗಲಿಲ್ಲ. ಬದಲಿಗೆ ಬಿ ಜೆ ಪಿ ನಾಯಕರ ಆಂತರಿಕ ಕಿತ್ತಾಟ ಬೀದಿಗೆ ಬಂತು. ಹಿಂದೆ ವಕ್ಫ್ ವಿವಾದದಲ್ಲೂ ಇದೇ ರೀತಿಯಾಗಿತ್ತು. ಬಹಳ ನಿರೀಕ್ಷೆ ಇಟ್ಕೊಂಡು ಬಿ ಜೆ ಪಿ ವಕ್ಫ್ ವಿವಾದವನ್ನು ಎತ್ಕೊಂಡಿತ್ತು. ಆದರೆ ಅಂತಿಮವಾಗಿ ಬಿ ಜೆ ಪಿಯ ಒಳಜಗಳ ಬೀದಿಗೆ ಬಂದಿತ್ತು. ವಕ್ಫ್ ವಿವಾದವನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲಿಕ್ಕೆ ಬಿ ಜೆ ಪಿ ಕೈಲಿ ಸಾಧ್ಯ ಆಗಲೇ ಇಲ್ಲ. ಮದ್ದೂರು ಪ್ರಕರಣದಲ್ಲೂ ಕೂಡ ಅಂಥದೇ ಪರಿಸ್ಥಿತಿಯನ್ನು ಬಿ ಜೆ ಪಿ ಎದುರಿಸ್ತಾ ಇದೆ. ಬಿ ಜೆ ಪಿಯ ಜಗಳ ಬೀದಿಗೆ ಹೇಗೆ ಬಂತು ಅಂತಂದರೆ, ಮೊದಲನೇ ದಿನ ಅಲ್ಲಿ ಪ್ರತಿಭಟನೆಗೆ, ದೊಡ್ಡ ಪ್ರತಿಭಟನೆಗೆ ಬಿ ಜೆ ಪಿ ಕರೆ ಕೊಡ್ತು. ಬಿ ಜೆ ಪಿಯ ನಾಯಕರಾದ ಎಲ್ಲರೂ ಕೂಡ ಅಲ್ಲಿಗೆ ಹೋದ್ರು. ವಿಜಯೇಂದ್ರ ಅಲ್ಲಿಗೆ ಹೋದ್ರು, ಉದ್ಘಾಟನೆ ಮಾಡಿದ್ರು. ಉದ್ಘಾಟನೆಗೆ ಅಷ್ಟೇ ಸೀಮಿತ ಆಗಿದ್ರು. ಯಾಕೆಂದ್ರೆ ಆರ್ ಅಶೋಕ್ ಬರ್ತಿದ್ದಂಗೆ ಅವ್ರ ಜಾಗ ಖಾಲಿ ಮಾಡಿದ್ರು. ಅದು ಆರ್ ಅಶೋಕ್ ಮತ್ತು ಬಿ ವೈ ವಿಜಯೇಂದ್ರ ನಡುವಿನ ಭಿನ್ನಮತಕ್ಕೆ ಬಹಳ ಸ್ಪಷ್ಟವಾಗಿ ಹಿಡಿದಂಥ ಕನ್ನಡಿ ಆಗಿತ್ತು. ಆಮೇಲೆ ಆರ್ ಅಶೋಕ್ ಮಾತಾಡೋಕ್ಕೆ ಶುರು ಮಾಡಿದ್ರು. ಆಗ ಸಿ ಟಿ ರವಿ ಜಾಗ ಖಾಲಿ ಮಾಡಿದ್ರು.
ಆಮೇಲೆ ಅಶ್ವಥ್ ನಾರಾಯಣ್ ಮಾತಾಡಲಿಕ್ಕೆ ಶುರು ಮಾಡಿದರು, ಆಗ ಆರ್ ಅಶೋಕ್ ಜಾಗ ಖಾಲಿ ಮಾಡಿದರು. ಸುಮಲತಾ ಮಾತಾಡುವ ಹೊತ್ತಿಗಂತೂ ಎಲ್ಲ ಬಿ ಜೆ ಪಿ ನಾಯಕರು ಕ ಜಾಗ ಖಾಲಿ ಮಾಡಿದರು. ಒಟ್ಟಿನಲ್ಲಿ ಬಿ ಜೆ ಪಿಯ ಬಂಡವಾಳ ಮದ್ದೂರಿನಲ್ಲಿ ಬಯಲಾಯಿತು. ಬಿ ಜೆ ಪಿಯ ಆಂತರಿಕ ಕಿತ್ತಾಟ ಬೀದಿನಲ್ಲಿ ಬಯಲಾಯಿತು. ಏನೋ ಮಾಡ್ಲಿಕ್ಕೆ ಹೋಗಿ ಬಿ ಜೆ ಪಿ ನಾಯಕರು ಏನೋ ಮಾಡಿಕೊಂಡ್ರು. ಇದೆಲ್ಲದರ ನಡುವೆ ಕ್ಲಿಕ್ ಆಗಿದ್ದು ಬಸವನಗೌಡ ಪಾಟೀಲ್ ಯತ್ನಾಳ್ ಒಬ್ಬರೇ. ಅವ್ರಿಗಲ್ಲಿ ಅವ್ರು ಹೋಗೋಕ್ಕೆ ಮುನ್ನನೇ ಬಹಳ ಡಿಮ್ಯಾಂಡ್ ಇತ್ತು. ಅವ್ರು ಹೋದರು, ಬಹಳ ಉಗ್ರವಾಗಿ ಭಾಷಣ ಮಾಡಿದರು. ಭಾಷಣ ಮಾಡಿ ಹೊಸ ಪಕ್ಷ ಕಟ್ತೀನಿ ಅಂತಲೂ ಕೂಡ ಹೇಳಿದರು. ಆಮೇಲೆ ಬೆಂಗಳೂರು ಬಂದು ಉಲ್ಟಾ ಹೊಡೆದ್ರು. ಆದರೆ ಬಿ ಜೆ ಪಿ ನಾಯಕರೆಲ್ಲರಿಗೂ ಕೂಡ ಒಂದು ಪರೋಕ್ಷ ಸಂದೇಶವನ್ನು ಯತ್ನಾಳ್ ಕಳಿಸಿದರು. ಇಷ್ಟು ದಿನ ಯತ್ನಾಳ್ ಬಿಟ್ಟು ನಾವೇನೋ ಮಾಡಿಬಿಡ್ತೀವಿ ಅಂತ ಹೊರಟಿದ್ದಂತಹ ವಿಜಯೇಂದ್ರ ಬಣದವರಿಗೆ ಯತ್ನಾಳ್ ಬಗ್ಗೆ ಎಚ್ಚರಿಕೆಯಿಂದ ಇರುವಂಥ ಸಂದೇಶವನ್ನು ಅವರು ಕೊಟ್ಟಿದ್ದಾರೆ. ಈಗ B J P high command ಕೂಡ ಯತ್ನಾಳ್ ಅವ್ರ ಬಗ್ಗೆ ಅಷ್ಟು ಸುಲಭವಾಗಿ ನಗಣ್ಯ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. First of all Basanagouda Patil Yatnal ಮತ್ತೆ ಬಿ ಜೆ ಪಿಗೆ ಬರಬೇಕು ಅಂತ ಪ್ರಯತ್ನವನ್ನು ಪಡ್ತಿದ್ರು. ಈಗ ಈ ಘಟನೆ ರಾಜ್ಯ ಬಿ ಜೆ ಪಿಯ ನಾಯಕರ ನಾಯಕರದನ್ನು ಒಬ್ಬೊಬ್ರದ್ದು ಹೇಳಿದೆ, ಒಬ್ಬೊಬ್ರು ಕಂಡ್ರೆ ಒಬ್ಬೊಬ್ರಿಗಾಗಲ್ಲ ಅಂಥ ಪರಿಸ್ಥಿತಿಯಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಕರ್ತಗೊಂಬಂದ್ರೆ ಒಳ್ಳೇದು ಅನ್ನೋ ರೀತಿಯಲ್ಲಿ ಒಂದು ಸಂದೇಶ ಹೋಗಿದೆ. ಡೆಲ್ಲಿಗೆ ಕೆಲವು ನಾಯಕರು ಅಂಥ ಸಂದೇಶವನ್ನು ಕಳಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇದ್ದಾವೆ. ಒಟ್ಟಿನಲ್ಲಿ ರಾಜ್ಯ ಬಿ ಜೆ ಪಿ ನಾಯಕರು ಮದ್ದೂರು ಕೋಮು ಸಂಘರ್ಷವನ್ನು ಬಳಸ್ಕೊಂಡು ನಾವೇನೋ ಸಾಧಿಸ್ಬಿಡ್ತೀವಿ, ರಾಜಕೀಯವಾಗಿ ಬಹಳ ಲಾಭ ಮಾಡ್ಕೊಳ್ಬಿಡ್ತೀವಿ, ರಾಜಕೀಯವಾಗಿ ಬೇಳೆ ಬೇಯಿಸ್ಕೊಂಡ್ಬಿಡ್ತೀವಿ ಅಂತ ಅಂದ್ಕೊಂಡಿದ್ದಂಥವ್ರಿಗೆ ಭ್ರಮ ನಿರಸನವಾಗಿದೆ ಅನ್ನುವಂಥ ಮಾತುಗಳು ರಾಜ್ಯ ರಾಜಕಾರಣ ಅಷ್ಟೇ ಅಲ್ಲ, ಬಿ ಜೆ ಪಿಯಲ್ಲೇ ಕೇಳಿಬರ್ತಾ ಇದೆ. ಆ ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.